ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೆರಿಕದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ನಾವಿವತ್ತು ಒಂದು ಹೊಸ ಒಂಥರ ಹೋಲಿ ಪ್ಲೇಸಿಗೆ ಬಂದಿದ್ದೀವಿ, ಅದ್ಭುತವಾದ ಜಾಗಕ್ಕೆ ಬಂದಿದ್ದೀವಿ. ಅದು ಯಾವುದಂತ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಜಾಗಕ್ಕೆ ಬರೋಕ್ಕೆ ತುಂಬಾ ಪುಣ್ಯ ಮಾಡಿರಬೇಕು. ಯಾಕಂದರೆ ಅಷ್ಟು ದೊಡ್ಡದು ಇದು, ಪ್ರಪಂಚದ ಅತ್ಯಂತ ದೊಡ್ಡ ದೇವಸ್ಥಾನ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು ನಾವು, BAPS temple ಅಂತ. ಸೊ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ಎಷ್ಟು ದೊಡ್ಡದಾಗಿದೆ ಇದು ದೇವಸ್ಥಾನ ಅಂತಂದರೆ, ಇದು ಪ್ರಪಂಚದಲ್ಲೇ ಮೊದಲನೇ ದೇವಸ್ಥಾನ ಇಷ್ಟು ದೊಡ್ಡದಾಗಿರುವಂಥದ್ದು. ಸೊ ಇಲ್ಲಿ ಔಟ್ಲುಕ್ ಜೊತೆಗೆ ಈಗ ಅಕ್ಷರಧಾಮ ಅಂತ ಬೇರೆ ಹೊಸ ಕಟ್ಟಡ ಇದೆ, ಅದನ್ನು ಕೂಡ ಓಪನ್ ಮಾಡಿದ್ದಾರೆ ಎಲ್ಲ ಪಬ್ಲಿಕ್ಸಿಗೆ. ಸೊ ಹಾಗಾಗಿ ಅಲ್ಲಿ ಕೂಡ ನಾವು ಬಂದಿದ್ದೀವಿ ನಮ್ಮಮ್ಮ ಅಪ್ಪಾಜಿಯನ್ನು ಕರ್ಕೊಂಡು. ಸೊ ಹೇಗಿದೆ ಅಕ್ಷರಧಾಮ, ಹಾಗೆಯೇ BAPS temple ಹೇಗಿದೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನಾವು ಬಂದ ತಕ್ಷಣ ಫಸ್ಟು ನಾವು ರಿಜಿಸ್ಟರ್ ಮಾಡಿರ್ತೀವಲ್ಲ, ಅದನ್ನು ತೋರಿಸ್ಬೇಕು, ನಾವು ರಿಜಿಸ್ಟರ್ ಮಾಡಿದ್ದೀವಲ್ಲ ಅಂತ. ಯಾಕಂದರೆ ಇದು ವೀಕೆಂಡ್ ಆಗಿರೋದ್ರಿಂದ ನಾವು ರಿಜಿಸ್ಟರ್ ಮಾಡಬೇಕಾಗುತ್ತೆ. ಯಾಕಂದರೆ ತುಂಬ ಜನ ಬರ್ತಾರೆ ವಿಸಿಟರ್ಸು ವೀಕೆಂಡಲ್ಲಿ, ಅದಕ್ಕೋಸ್ಕರ. ಆ್ಯಕ್ಚುಲಿ ಫೀಸ್ ಇಲ್ಲ, ಬಟ್ ಸ್ಟಿಲ್ ನಾವು ರಿಜಿಸ್ಟರ್ ಮಾಡಬೇಕು, ಎಷ್ಟು ಜನ ಹೋಗ್ತಾ ಇದ್ದೀವಿ ಏನು ಅಂತ ಹೇಳಿ. ಅದು ರಿಜಿಸ್ಟರ್ ಮಾಡಿದ ಮೇಲೆ ನಾವು ಮುಂದೆ ಬರ್ತೀವಿ. ಮುಂದೆ ಬಂದಮೇಲೆ ಇಲ್ಲಿ ಅವ್ರು ನಾವು ರಿಜಿಸ್ಟರ್ ಮಾಡಿರೋದನ್ನು ಸ್ಕ್ಯಾನ್ ಮಾಡ್ತಾರೆ, ಎಷ್ಟು ಜನ ಬಂದಿದ್ವಿ, ಅದು ಕರೆಕ್ಟಾಗಿ ರಿಜಿಸ್ಟರ್ ಮಾಡಿದ್ದೀವೋ ಇಲ್ಲ ಅಂತ. ಯಾಕಂದರೆ ಒಂದೇ ಸಲ ಅಷ್ಟು ಅಂದರೆ ಎಲ್ಲ ವಿಸಿಟರ್ಸು ಬಂದುಬಿಟ್ರೆ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಲಿಮಿಟ್ ಇರುತ್ತೆ. ಹಾಗಾಗಿ ಅವರು ವೀಕೆಂಡಲ್ಲಿ ಮಾತ್ರ ರಿಜಿಸ್ಟರ್ ಮಾಡಿ ಬರಬೇಕು. ವೀಕ್ ಡೇಸಲ್ಲೆಲ್ಲ ಹಾಗೆ ಬಂದರೂ ನಡೆಯುತ್ತೆ, ಬಟ್ ವೀಕೆಂಡಲ್ಲಿ ಮಾತ್ರ ರಿಜಿಸ್ಟರ್ ಮಾಡಿ ಬರಬೇಕು. ಫಸ್ಟ್ ಎಂಟರ್ ಆಗೋದು ಇದು welcome centre ಅಂತ ಈ ಬಿಲ್ಡಿಂಗಿಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹೊರಗಡೆ ಅವರೆಲ್ಲ ಪಂಜೆಗಳನ್ನ ಹಾಕೊಂಡು ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಈ ದೇವಸ್ಥಾನದ ಒಳಗಡೆ ಎಂಟರ್ ಆಗಬೇಕಂತಂದರೆ ಸ್ಲೀವ್ಲೆಸ್ಸು ಅಥವಾ ಶಾರ್ಟ್ಸ್ನ ಹಾಕೊಂಬರಂಗಿಲ್ಲ. If in case ಯಾರಾದರೂ ಹಾಕೊಂಬಂದರೆ ಅವರಿಗೆ ಒಂದು ಹೊದ್ಕೊಳ್ಳೋಕೆ ಒಂದು ಪಂಚೆ ಕೊಡ್ತಾರೆ, ಉಟ್ಕೊಳ್ಳೋಕೆ ಒಂದು ಪಂಚೆ ಕೊಡ್ತಾರೆ. ಸೊ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರೂ ಕೂಡ ಸ್ಲೀವ್ಲೆಸ್ ಅಥವಾ ಶಾರ್ಟ್ಸಲ್ಲಿ ಬರೋಂಗಿಲ್ಲ. ಸೊ ಇದು ಒಳಗೆ ಎಂಟರ್ ಆದಮೇಲೆ ಈ ಥರ ಇದೆ, ನೋಡ್ತಾ ಇರ್ಬೋದು. ಎಷ್ಟು ಅದ್ಭುತ ಅನಿಸುತ್ತೆ ಅಂದರೆ ಒಂದು ಸತಿ ನೋಡೋಕ್ಕೇ ಮನಸ್ಸೆಲ್ಲ ಖುಷಿ ಆಗುತ್ತೆ. ಆ ಕಲರ್ ಸ್ಟ್ರಕ್ಚರು, ಹಾಗೆಯೇ ಕಂಬಗಳಲ್ಲಿ ಮಧ್ಯೆ ದೀಪ ಹಚ್ಚಿರೋದಾಗಿರ್ಬೋದು. ಅದು ಜಸ್ಟ್ welcome centre, ಒಳಗಡೆ ಏನೂ ಇಲ್ಲ, ಅಂದರೆ ಯಾವ ದೇವರು ಕೂಡ ಇಲ್ಲ ಒಳಗಡೆ, ಜಸ್ಟ್ welcome centre ಅದು. ಸೊ ಅಲ್ಲಿಂದ ಬಂದು ನಾವು ಹೊರಗಡೆ ಬರಬೇಕು. ಹೊರಗಡೆ ಬಂದರೆ ಹಿಂಗೆ ಆಪೋಸಿಟ್ ಇನ್ನೊಂದಿದೆ, ಅದು ಗರ್ಭಗುಡಿ, ಅದು ಮೇನ್ ದೇವಸ್ಥಾನ. ಇದು ಫಸ್ಟಿಗೆ ಇತ್ತು, welcome centre ರೀಸೆಂಟಾಗಿ ಮಾಡಿದರು, ಈಗೊಂದು 3-4 ಇಯರ್ಸ್ ಬ್ಯಾಕ್.
ಸೊ ಅದಾದಮೇಲೆ ಅದು ಎರಡರ ಮಧ್ಯೆ ಇರೋದು ಅಕ್ಷರಧಾಮ. ಸೊ ಅದನ್ನು ಈಗ ರೀಸೆಂಟಾಗಿ ಈ ವರ್ಷ ಕಟ್ಟಿರೋದಂಥ ಅಕ್ಷರಧಾಮ ಇದು. ಫಸ್ಟು ನಾವು ಗರ್ಭಗುಡಿಯಲ್ಲಿ ದೇವ್ರನ್ನ ನೋಡಿಕೊಂಡು ಆಮೇಲೆ ಅಕ್ಷರಧಾಮಕ್ಕೆ ಎಂಟರ್ ಆದ್ವಿ. ಈ ಎಂಟರ್ ಆದಮೇಲೆ ಇಲ್ಲೇ ಅಂದರೆ ಸ್ವಲ್ಪ ಪಾತಲ್ಲೇ ಅವರು ಪಾದ ಇಟ್ಟಿದ್ದಾರೆ. ಅದಕ್ಕೆ ನೋಡ್ತಾ ಇರ್ಬೋದು, ನಾಲ್ಕು ದಿಕ್ಕಿಂದ ಆ ಪಾದಕ್ಕೆ ನೀರು ಬೀಳ್ತಾನೆ ಇರುತ್ತೆ. ನಾವು ನಮ್ಮ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಹೇಗೆ ಆ ಥರ ಮಧ್ಯದಲ್ಲಿ ಪಾದ ನೋಡಿದರೆ ಕಾಯಿನ್ ಹಾಕೋದು, ದುಡ್ಡು ಹಾಕೋದು ಮಾಡ್ತೀವಲ್ಲ, ಸೇಮ್ ಅದೇ ಥರನೇ ಇಲ್ಲೂ ಕೂಡ ಎಲ್ಲ ಭಕ್ತಾದಿಗಳು ಅದನ್ನ ನೋಡಿದ ತಕ್ಷಣ ಅಲ್ಲೂ ಕಾಯಿನ್ ಹಾಕಿದ್ರು. ಅದಾದಮೇಲೆ ಮಧ್ಯದಲ್ಲಿ ಅದು ನೋಡಿ, ಇದು ಎರಡು ಮೇನ್ ಇದು welcome centre ಮತ್ತು ಗರ್ಭಗುಡಿ ಎರಡರ ಮಧ್ಯದಿಂದ ಅಕ್ಷರಧಾಮಕ್ಕೆ ಹೋಗೋಕ್ಕೇ ಎಷ್ಟು ದೂರ ಪಾತ್ ಮಾಡಿದ್ದಾರೆ. ಹಾಗೆಯೇ ಅಲ್ಲಿ ಅಂದರೆ ಜಸ್ಟ್ ನಡ್ಕೊಂಡು ಹೋಗೋದಷ್ಟೇ ಅಲ್ಲ, ಸೈಡಲ್ಲೂ ಕೂಡ ನಾವು ನಿಂತ್ಕೊಂಡು ನೋಡೋದಾಗಿರ್ಬೋದು, ಕುತ್ಕೊಳ್ಳೋದಾಗಿರ್ಬೋದು, ವಿಶ್ರಾಂತಿ ತಗೊಳ್ಳೋಕೆ ಜಾಗ, ಹಾಗೆಯೇ ಏನೋ ಸೈಡಿಗೆ ಏನೋ ಕಾರಂಜಿ ಥರ ಅದನ್ನು ಕೂಡ ಮಾಡಿದ್ದಾರೆ. ಹಾಗೆಯೇ ಹಿಂದ್ಗಡೆ ನೋಡ್ತಾರೆ, ಅದೆಲ್ಲ ಜಸ್ಟ್ ಅದು ದೇವಸ್ಥಾನದ ಒಂದು ಸ್ಟ್ರಕ್ಚರ್ ಅಷ್ಟೇ. ಆ್ಯಕ್ಚುಲಿ ಒಳಗಡೆ ಏನೂ ಇಲ್ಲ, ಬಟ್ ಸ್ಟಿಲ್ ಅದು ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ. ಅದು ಪೇಷನ್ಸ್ ಎಷ್ಟು ಇರಬೇಡ, ಅದು ಪ್ಲ್ಯಾನಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೈ ಗಾಡ್, ಒಂದು ಸತಿ ನೀವು ಅಲ್ಲಿಗೆ ಹೋಗ್ಬಿಟ್ರೆ ಬೇಗ ವಾಪಸ್ ಬರ್ಲಿಕ್ಕೆ ಮನಸ್ಸೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಜೊತೆಗೆ ಆ ಸುತ್ತ ಇರೋಂಥ ಹಸಿರು, ಹಾಗೆಯೇ ಅಂದರೆ ಆ ದೇವಸ್ಥಾನ ಸುತ್ತ ಇರೋಂಥ ಈ ಕಟ್ಟಡ, ಅದ್ರ ಸ್ಟ್ರಕ್ಚರು, ಅದನ್ನೆಲ್ಲ ನೋಡ್ತಾ ಇದ್ದರೆ ನಾವು ನಿಜವಾಗ್ಲೂ ಅಮೇರಿಕಾದಲ್ಲಿರುವಂಥ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಅನ್ನಿಸ್ತಾನೆ ಇಲ್ಲ. ನಾವು ಕರ್ನಾಟಕದಲ್ಲೇ ಯಾವುದೋ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗಿದ್ದೀವಿ ಅನ್ನೋ ಥರನೇ ಫೀಲ್ ಆಗ್ತಿದೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟು ಮನಸ್ಸಿಗೆ ನೆಮ್ಮದಿ ಕೊಡ್ತಾ ಇದೆ.
ಆ್ಯಕ್ಚುಲಿ ಈ ಅಕ್ಷರಧಾಮನ ಆಲ್ಮೋಸ್ಟ್ ವಾಲಂಟಿಯರಿಂದನೇ ಕಟ್ಟಲ್ಪಟ್ಟಿದೆ ಇದು. ನೋಡ್ತಾ ಇರ್ಬೋದು. ಅಂದರೆ ಈಗ ಕೂಡ ಇಲ್ಲಿ ವರ್ಕ್ ಮಾಡ್ತಿರೋರು ಎಷ್ಟೊಂದು ಜನ ವಾಲಂಟಿಯರ್ಸ್. ಇಲ್ಲಿ ಏನು ನಮಗೆ ಇನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ, ಪಾತ್ ತೋರಿಸ್ತಾ ಇದ್ದಾರೆ, ಹಾಗೆಯೇ ಸ್ವಲ್ಪ ಮೇಂಟೈನ್ ಮಾಡ್ತಿರೋದು ಎಲ್ಲನೂ ವಾಲಂಟಿಯರ್ಸೇ. ಇದು ವೀಕೆಂಡ್ ಆಗಿರೋದ್ರಿಂದ ಈಗ ವರ್ಕ್ ಮಾಡ್ತಿರೋರು ಏನು ಹಾಲಿಡೇ ಇರುತ್ತಲ್ಲ, ಅದಕ್ಕೋಸ್ಕರ ಅವ್ರು ಬಂದು ವಾಲಂಟಿಯರಿಂಗ್ ಕೆಲಸ ಮಾಡ್ತಿದ್ದಾರೆ ಇಲ್ಲಿ. ಸೊ ಇದಕ್ಕೆ ತುಂಬಾ ಜನ ವಾಲಂಟಿಯರ್ಸು ಇಲ್ಲಿ ಏನೇ ವರ್ಕ್ ಇದ್ರೂ ಆಲ್ಮೋಸ್ಟ್ ಇವಾಗ ಎಲ್ಲ ವಾಲಂಟಿಯರ್ಸೇ ಬಂದು ವರ್ಕ್ ಮಾಡ್ತಾ ಇರೋದ್ರಿಂದ ಇದು ಮೇಂಟೈನ್ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲಿ ನೋಡಿದ್ರೂ ಒಂದು ಇಷ್ಟು ನೋಡಿ ಈಗ ಎಷ್ಟು ಜನ ಕಾಣಿಸ್ತಿದ್ದಾರೆ, ಎಲ್ಲಿ ನೋಡಿದ್ರು ಜನ, ಫುಲ್ ರಶ್ ಇದೆ ಇವತ್ತು. ಆದ್ರೂ ಎಲ್ಲೂ ಒಂದು ಕಡೆಗೆ ಈ ಥರ ಗಲೀಜಿದೆ, ಏನಾದ್ರು ಕೆಳಗೆ ಚೆಲ್ಲಿದ್ದಾರೆ, ಬೀಳ್ಸಿದ್ದಾರೆ, ಆ ಥರ ಏನೂ ಇಲ್ಲ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ. I mean volunteers ಅಷ್ಟೇ ಅಲ್ಲ, ಈವನ್ ನಾವು ಬಂದಿರೋ ವಿಸಿಟರ್ಸು ಕೂಡ ಯಾರೂ ಹಿಂಗೆ ಎಲ್ಲೂ ಏನು ಗಲೀಜು ಮಾಡ್ತಾ ಇಲ್ಲ, ಎಲ್ಲರೂ ಅವರೇ ಮೇಂಟೈನ್ ಮಾಡಿಕೊಂಡು. ಇದನ್ನ ನೋಡಿದ್ರೆ ನಮಗೆ ಮೇಂಟೈನ್ ಮಾಡಬೇಕು ಅಂತ ಅನಿಸುತ್ತೆ. ಎಲ್ಲೂ ಏನು ಎಸಿಬೇಕು ಅನ್ಸೋದಿಲ್ಲ, ಎಲ್ಲೂ ಗಲೀಜು ಮಾಡಬೇಕು ಅಂತ ಅನ್ಸೋದಿಲ್ಲ. ಸೊ
ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ಬಂದರೆ ಹೋಗೋಕ್ಕೆ ಮನಸ್ಸಾಗೋದಿಲ್ಲ. ನೀವು ಬೇಕಿದ್ರೆ ಬೆಳಗ್ಗೆ ಬಂದರೆ ಈವನ್ ಸಾಯಂಕಾಲದ ತನಕ ನೀವಿಲ್ಲಿ ಆರಾಮಾಗಿ ಕಾಲ ಕಳಿಬೋದು. ಅಷ್ಟು ಕಣ್ಣಿಗೆ ಹಬ್ಬ ಕೊಡೋಂಥ ಎಷ್ಟು ಕೆತ್ತನೆ ಮಾಡಿದ್ದಾರೆ, ಅದನ್ನ ನೋಡೋಕ್ಕೆ ಖುಷಿ ಆಗುತ್ತೆ ತುಂಬ.
ಜೊತೆಗೆ ಇಲ್ಲಿ ಸುತ್ತ ಇಟ್ಟಿರೋಂತಹ ಎಷ್ಟೊಂದು ವಿಗ್ರಹಗಳು ಅವೆಲ್ಲ, ಅಂದರೆ ಇಲ್ಲಿ ಆನೆಗಳನ್ನ ಇಟ್ಟಿರ್ಬೋದು. ಆದರೆ ಇದು ಒಂದೇ ಥರ ಆನೆ ಅಲ್ಲ, ಭಾಳ ಥರ ಆನೆಗಳನ್ನ ಮಾಡಿದ್ದಾರೆ. ಇದು ಒಂದು ಥರ ಆದರೆ ಇನ್ನೊಂದು ಕಡೆಗೆ ಇನ್ನೊಂದು ಥರ ಇದೆ. ಸೊ ಅದೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ನೋಡಿರಿ. ಇಲ್ಲಿ ಆನೆಗಳಿಗೆ 7 ಸೊಂಡಿಲುಗಳಿದೆ. ಸೊ ಅದು ಅಂದರೆ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಜೊತೆಗೆ ಈ ಬಿಲ್ಡಿಂಗ್ ಏನು ಕಟ್ಟಿದಾರಲ್ಲ, ಇದೆಲ್ಲ ವಾಸ್ತುಶಿಲ್ಪ ನೋಡಿದ್ರೆ ನಮ್ಮ ಭಾರತದ ಇತಿಹಾಸ, ಸಂಸ್ಕೃತಿ, ಸಂಪ್ರದಾಯ ಎಲ್ಲದರ ಶ್ರೀಮಂತಿಕೆನ ಎತ್ತಿ ಹಿಡಿಯೋ ಥರ ಇಲ್ಲಿನ ಎಲ್ಲ ಕೆತ್ತನೆಗಳು ಇದ್ದಾವೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಎಲ್ಲ ಕೆತ್ತನೆಗಳನ್ನು ಮಾರ್ಬಲ್ ಕಲ್ಲಿಂದನೇ ಮಾಡಿರೋದು. ಸೊ ಇಡೀ ಏನಿಲ್ಲಿ ಬಿಲ್ಡಿಂಗ್ ಇದೆ ಅಲ್ಲ, ಇದು ಬಿಲ್ಡಿಂಗ್ ಆಗಿರ್ಬೋದು, ಒಳಗಡೆ ಇರೋಂತಹ ಎಲ್ಲ ಪ್ರತಿಮೆಗಳಾಗಿರ್ಬೋದು, ಪ್ರತಿಯೊಂದನ್ನು ಮಾರ್ಬಲಲ್ಲೇ ಕೆತ್ತಿರೋದು. ಹಾಗೆಯೇ ಇದನ್ನೆಲ್ಲ ಇಟಲಿಯಿಂದ ಮಾರ್ಬಲ್ ತಗೊಂಡೋಗಿ ಇಂಡಿಯಾದಲ್ಲಿ ಅದನ್ನು ಕೆತ್ತನೆ ಮಾಡಿಸಿ, ಹಾಗೆಯೇ ಅವೆಲ್ಲ ಕೆತ್ತನೆಗಳು ಒಂದಕ್ಕೊಂದು ಕೂಡ್ತಾವೋ ಇಲ್ಲ ಅಂತೇಳಿ ಅಲ್ಲಿ ಫಸ್ಟ್ ಅದನ್ನು ಕೂಡಿಸಿ ನೋಡಿ, ಆಮೇಲೆ ಯಾವುದಾದ್ಮೇಲೆ ಯಾವ್ದು ಇಡಬೇಕು ಅಂತೇಳಿ ನಂಬರ್ ಬರೆದು ಅವೆಲ್ಲನೂ ಮಾಡಿ, ಅಲ್ಲಿಂದ ಮತ್ತೆ ಅಮೇರಿಕಕ್ಕೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಿಸಿ, ಆಮೇಲೆ ಅಲ್ಲಿಂದ ಇಲ್ಲಿ ಬಂದಮೇಲೆ ಅದನ್ನು ಕರೆಕ್ಟಾಗಿ ಇಟ್ಟು ಒಂದ್ರ ಮೇಲೆ ಒಂದು ಇಟ್ಟು ಅದನ್ನೆಲ್ಲ ಕರೆಕ್ಟಾಗಿ ನಿಲ್ಲಿಸೋದು, ಇದೆಲ್ಲ ಸುಮ್ಮನೆ ಸಾಮಾನ್ಯವಾದ ವಿಷಯನೇ ಅಲ್ಲ. ಅದನ್ನೆಲ್ಲ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಈ ಕಡಿಮೆ ಸಮಯದಲ್ಲಿ ಅಂತಂದರೆ, ಅದನ್ನೆಲ್ಲ ನಾವು ಅದನ್ನು ನೋಡಿ ಅದನ್ನು ಕಣ್ಣು ತುಂಬಿಸ್ಕೊಳ್ಳೋಕ್ಕೆ, ಮನಸ್ಸು ತುಂಬಿಸ್ಕೊಳ್ಳೋಕ್ಕೇ ಒಂದು ದಿನ ಆದರೂ ಸಾಕಾಗಲ್ಲ. ಯಾಕಂದರೆ ಅಷ್ಟು ಒಳ್ಳೊಳ್ಳೆ ಕೆತ್ತನೆಗಳಿದ್ದಾವೆ. ನಮ್ಮ ಪೂರ್ವಜರಿರೋಂಥ ಅವ್ರು ಬೆಳೆದು ಬಂದಂಥ ರೀತಿ, ಹಾಗೆಯೇ ಏನು ನಮ್ಮ ವಾಸ್ತುಶಿಲ್ಪ, ಹಾಗೆಯೇ ನಮ್ಮ ರೈತರು, ಸೈನಿಕರು, ಪ್ರತಿಯೊಬ್ಬರ, ಆಮೇಲೆ ದಾಸರು, ಸಂತರು, ಶರಣರು, ಪ್ರತಿಯೊಬ್ಬರ ಜೀವನ ಶೈಲಿನ ಆ ಕಲ್ಲುಗಳಲ್ಲಿ ಕೆತ್ತನೆ ಮಾಡಿ ತುಂಬಾ ಡೀಟೇಲಿಂಗ್ ಆಗಿದೆ. ಆಮೇಲೆ ಒಂದೇ ಥರ ಮತ್ತೊಂದು ಕೆತ್ತನೆ ಇಲ್ಲ. ಸೊ ಎಲ್ಲನೂ ಡಿಫ್ರೆಂಟಾಗಿರೋ ಕೆತ್ತನೆನೇ ಮಾಡಿದ್ದಾರೆ. ಸೊ ಅದನ್ನೆಲ್ಲ ತೋರ್ಸೋದಕ್ಕೆ ಒಳಗಡೆ ಹೋದ್ಮೇಲೆ ನಮಗೆ ವೀಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ಅದಕ್ಕೋಸ್ಕರ ಜಸ್ಟ್ ಹೊರಗಡೆದು ಎಷ್ಟು ಸಾಧ್ಯನೋ ಅಷ್ಟಷ್ಟೇ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಗಿಫ್ಟ್ ಸೆಂಟರು. ಇಲ್ಲಿಗೆ ಬಂದು ನಾನು ಇಲ್ಲಿ ಕೆಲವೊಂದು ಕೆತ್ತನೆಗಳನ್ನ ಆ್ಯಕ್ಚುಲಿ ಮಾಡಿಟ್ಟಿದ್ದಾರೆ. ಸೊ ಅದನ್ನು ನಾನು ಸುಮ್ಮನೆ ಹಾಗೆ ಕ್ಯಾಪ್ಚರ್ ಮಾಡಿದೆ. ಅದಾದಮೇಲೆ ಈ ಕಡೆ ಕೆಫೆಟೇರಿಯಾನೂ ಇದೆ, ಅದು ಕೂಡ ತುಂಬಾ ದೊಡ್ಡ ಕೆಫೆಟೇರಿಯಾ. ಜೊತೆಗೆ ಅಲ್ಲಿ ಡಿಫ್ರೆಂಟ್ ವೆರೈಟಿ ಆಫ್ ಫುಡ್ ಕೂಡ ಇದ್ದು. ಇದು ನಾವು ತೊಗೊಂಡಿದ್ದು ಕಂಪ್ಲೀಟ್ ತಾಲಿ. ಆ್ಯಕ್ಚುಲಿ ಒಂದು ಸತಿ ತೊಗೊಂಡ್ರೆ ನಾವು ಎಷ್ಟು ಬೇಕಾದರೂ ಹಾಕಿಸ್ಕೋಬೋದು, ಬಟ್ ಒಂದೇ ಸತಿ ಹಾಕಿಸ್ಕೋಬೇಕು, ಆ ಥರ ತಾಲಿ ಇದು. ಸೊ ನಾವೆಲ್ಲರೂ ಅದನ್ನೇ ತೊಗೊಂಡ್ವಿ, ಸಪ್ರೇಟಾಗಿ ತೊಗೊಳೋದ್ಕಿಂತ. ಅದಾದಮೇಲೆ ಕುತ್ಕೊಳ್ಳೋಕ್ಕೆ ಇದು ಮಾಡಿರೋಂಥದ್ದಾಗಿರ್ಬೋದು. ಆಮೇಲೆ ಇನ್ನೊಂದು ಏನಂತಂದರೆ ಇಲ್ಲಿ ಪ್ಲೇಟ್ಸು ಸ್ಪೂನ್ಸ್ ಇಡೋದಕ್ಕೂ ಕೂಡ ವುಡ್ ವರ್ಕಿಂದ
ಕೆತ್ತನೆನೇ ಅದು ಅದೇ ಥರದ್ದಿತ್ತು. ಅದು ಕೂಡ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಸೊ ಅದೆಲ್ಲ ನೋಡ್ತಾ ಇದ್ದರೆ ಏನಪ್ಪ ಇದು, ಹೊರದೇಶದಲ್ಲಿ ಅಂದರೆ ಇಂಡಿಯಾದಲ್ಲಲ್ಲ, ಹೊರದೇಶದಲ್ಲಿ ನಮ್ಮ ಸಂಸ್ಕೃತಿನ ಇಷ್ಟು ಚೆನ್ನಾಗಿ ತೋರಿಸ್ಬಹುದಾ ಅಂತ ನಮ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿ ಈ ದೇವಸ್ಥಾನ ಇದೆ. ಅದು ಅಷ್ಟಿಲ್ದೇ ಎಷ್ಟು ದೊಡ್ಡ ಏರಿಯಾದಲ್ಲಿ ಈ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಇದು ಪ್ರಪಂಚದ ಎರಡನೇ ಅತಿ ದೊಡ್ಡ ದೇವಸ್ಥಾನ ಇದು. ಹಾಗೆಯೇ ಬರೀ ದೊಡ್ಡ ಏರಿಯಾ ಅಷ್ಟೇ ಅಲ್ಲ, ನೋಡೋದಕ್ಕೂ ಕೂಡ ಅಷ್ಟೇ ಅದ್ಭುತವಾಗಿಯೇ ಇದೆ. ಅದನ್ನು ನಿಜವಾಗ್ಲೂ ನಾವು ಹೋದರೆ ನಿಜವಾಗ್ಲೂ ಅಬ್ಬಾ ಅಂತಲೇ ಅನಿಸುತ್ತೆ, ಅಷ್ಟು ಅದ್ಭುತವಾಗಿದೆ ಇದು ದೇವಸ್ಥಾನ.
ಆ್ಯಕ್ಚುಲಿ ಅಂದರೆ ಈ BAPS ಟೆಂಪಲಿಗೆ ಎಂಟರ್ ಆಗಬೇಕಂತಂದರೆ ಫಸ್ಟೇ ನಾವು ಪ್ರೀ ಬುಕ್ ಮಾಡಿರಬೇಕು. ಅಂದರೆ ಅಮೌಂಟ್ ಏನಿಲ್ಲ, ಬಟ್ ಅಪಾಯಿಂಟ್ಮೆಂಟ್ ತೊಗೊಂಡಿರಬೇಕು. ಇಲ್ಲಿ ಟೈಮಿಂಗ್ಸ್ ವೈಸ್ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ. ಯಾಕಂದರೆ ಅಷ್ಟು ವಿಸಿಟರ್ಸ್ ಬರ್ತಾ ಇರ್ತಾರೆ, ಬೇರೆ ಬೇರೆ ಸ್ಟೇಟ್ಗಳಿಂದ ಕೂಡ ವಿಸಿಟರ್ಸ್ ಬಂದಿದ್ದಾರೆ ಇಲ್ಲಿ. ಹಂಗಾಗಿ ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ತೊಗೊಂಡಿದ್ವಿ. 3 ಗಂಟೆಗೆ ನಮ್ದು ಅಪಾಯಿಂಟ್ಮೆಂಟ್ ಇತ್ತು. ಸೊ ನಮ್ಮ ಮನೆಯಿಂದ ಇಲ್ಲಿಗೆ ಆಲ್ಮೋಸ್ಟ್ 1.5 ಅವರ್ ಜರ್ನಿ ಇತ್ತು. ಸೊ ಅದಕ್ಕೋಸ್ಕರ ನಾವು ಬೇಗನೆ ಬಿಟ್ಟು ಬಂದ್ವಿ. ಬಂದು ಇಲ್ಲಿ ನೋಡಿದ್ರೆ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಅಂದರೆ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದಿದ್ದರು ಕೆಲವೊಬ್ಬರು, ಕೆಲವೊಬ್ರು ಅಪಾಯಿಂಟ್ಮೆಂಟ್ ತೊಗೊಳ್ದೆ ಬಂದಿದ್ದರು. ಸೊ ಬಟ್ ಅಪಾಯಿಂಟ್ಮೆಂಟ್ ತೊಗೊಳ್ದೆ ಬಂದಿರೋರನ್ನ ಒಳಗೆ ಬಿಟ್ಟಿಲ್ಲ. ಬೇರೆ ಬೇರೆ ಸ್ಟೇಟ್ಗಳಿಂದ ಕೂಡ ಬಂದು ಇಲ್ಲಿ ನೋಡ್ತಾ ಇದ್ದಾರೆ. ಎಷ್ಟೊಂದು ಜನ ಇಲ್ಲಿ ಕನ್ನಡದವ್ರು ಕೂಡ ಸಿಕ್ಕರು. ಆದ್ರೂ ಫ್ಲಾರಿಡಾಯಿಂದ ಬಂದಿರೋರೇ ಜಾಸ್ತಿ ಜನ ನಮಗೆ ಸಿಕ್ಕಿದ್ದು. ಎಷ್ಟು ಜನ ವಿಸಿಟರ್ಸ್ ಇದ್ರೂ ಎಲ್ಲೂ ಏನೂ ಮೆಸ್ಸಪ್ ಇಲ್ದೇ ಚೆನ್ನಾಗಿ ಆರಾಮಾಗಿ ಒಳಗೆ ಬಿಡ್ತಾ ಇದ್ದಾರೆ. ಅಂದರೆ ಕ್ಯೂ ಸಿಸ್ಟಮ್ ಇದೆ, ಅಂದರೆ ಒಂದು ಪಾತ್ ಇದೆ, ಆ ಪಾತ್ ಥ್ರೂ ಒಳಗೆ ಹೋಗಬೇಕು ಎಲ್ಲ ಕಡೆಗೂ. ಅಂದರೆ ನಾವು ಸುಮ್ಮನೆ ಹಿಂಗೆ ಎಂಟ್ರೆನ್ಸ್ ಅಂದರೆ ಡೈರೆಕ್ಟ್ ಎಂಟ್ರೆನ್ಸ್ ಇಲ್ಲ, ಎಲ್ಲ ಕಡೆಗೂ ನಾವು ಹೋಗಿ ನೋಡ್ಕೊತ ಹೋಗಬೇಕು. ಯಾವ ಪ್ಲೇಸನ್ನು ಮಿಸ್ ಮಾಡಬಾರ್ದು, ಆ ಥರ ಪಾತನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ದರ್ಶನ ಮುಗಿಸ್ಕೊಂಡು ಎಲ್ಲ ಅಕ್ಷರಧಾಮನೂ ಕೂಡ ನೋಡ್ಕೊಂಡು ಬಂದ್ವಿ. ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ನಾವು ಇಲ್ಲೇ ಇದ್ದೀವಿ ಅಂತ ಅನ್ನಿಸ್ತಾನೆ ಇಲ್ಲ. ಯಾವುದೋ ಒಂದು ಸ್ವರ್ಗ ಲೋಕಕ್ಕೆ ಹೋಗಿ ಬಂದ್ವಿ ಅನ್ನೋ ಥರನೇ ಇತ್ತು. ಅಷ್ಟು ವಾವಾಗಿ ಮಾಡಿದರು ಅವೆಲ್ಲ ಕೆತ್ತನೆಗಳು. ಆಮೇಲೆ ಎಷ್ಟು ಎಷ್ಟು ದೊಡ್ಡದಾಗಿದೆ, ಎಷ್ಟು ವಿಶಾಲವಾಗಿದೆ, ಹಾಗೆಯೇ ಎಷ್ಟು ವಿಸಿಟರ್ಸ್ ಅಂತಂದರೆ ಬರೀ ಇಂಡಿಯನ್ ವಿಸಿಟರ್ಸ್ ಇರಲಿಲ್ಲ ಇಲ್ಲಿ, ಅಮೇರಿಕನ್ ವಿಸಿಟರ್ಸ್ ಕೂಡ ನಾವು ನೋಡಿದ್ವಿ ಇಲ್ಲಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಂಟ್ರೆನ್ಸಲ್ಲಿನೇ ಈ ಯೋಗಿಗಳ ಸ್ಟ್ಯಾಚು ಇದೆ. ಈ ಸ್ಟ್ಯಾಚು ಮುಂದೆ ಆಲ್ಮೋಸ್ಟ್ ಎಲ್ಲರೂ ಇದೇ ಪೋಸಲ್ಲಿನೇ ಫೋಟೋ ತೆಗೆಸ್ಕೊತಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಈವನ್ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋಂಥ ಎಲ್ಲರೂ ಕೂಡ ಈ ಪೋಸಲ್ಲಿ ಫೋಟೋ ತೆಗೆಸ್ಕೊತಾ ಇದ್ದಾರೆ.
ಜೊತೆಗೆ ಈ ದೇವಸ್ಥಾನಕ್ಕೆ ರಿಸರ್ವೇಷನ್ ಬೇಕಾಗಿರೋದು ವೀಕೆಂಡ್ಸಲ್ಲಿ ಮತ್ತು ನ್ಯಾಷನಲ್ ಹಾಲಿಡೇಸಲ್ಲಿ, ಹಾಗೆಯೇ ಹಿಂದೂ ಫೆಸ್ಟಿವಲ್ಸ್ಗಳಲ್ಲಿ ಮಾತ್ರ ಈ ರಿಜಿಸ್ಟ್ರೇಷನ್ ಬೇಕು. ನಾರ್ಮಲ್ ವೀಕ್ ಡೇಸಲ್ಲೆಲ್ಲ ಹೋಗಿ ಬರ್ಬೋದು, ಹಾಗೇನೆ ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ. ಯಾಕಂದರೆ ವೀಕೆಂಡ್ಸಲ್ಲಿ ಜಾಸ್ತಿ ವಿಸಿಟರ್ಸ್ ಇರ್ತಾರೆ ಅಂತ ಸಿಸ್ಟಮ್ ಮಾಡಿದ್ದಾರೆ. ಜೊತೆಗೆ ಈಗ ಕತ್ಲಾಗ್ತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಾ ಇದೆ ಇಡೀ ದೇವಸ್ಥಾನ ಅಂಥೇಳಿ. ಎಷ್ಟು ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತಂದರೆ ನೋಡೋದಕ್ಕೆ ನಿಜವಾಗ್ಲೂ ಅದ್ಭುತವಾಗಿದೆ. ಎಲ್ಲ ಕಡೆಗೂ ಎಷ್ಟು ಎಲ್ಲಿ ಸಾಧ್ಯನೋ ಪ್ರತಿ ಕಡೆಗೂ ಅವರು ಲೈಟ್ ಹಾಕಿದ್ದಾರೆ, ಎಲ್ಲೂ ಬಿಟ್ಟಿಲ್ಲ. ಸೊ ಅದು ಎಷ್ಟು ಆ ದೇವಸ್ಥಾನದ ಅಂದನ ಇನ್ನೂ ಜಾಸ್ತಿ ಮಾಡಿದೆ. ಈ ಒಂಥರ ನೈಟ್ ವ್ಯೂ ಒಂದೊಂದ್ಸತಿ ನೈಟಲ್ಲಿ ಹೋದ್ರೇ ಚೆನ್ನಾಗೇನೋ ಅಂತ ಅನ್ಸುತ್ತೆ, ಅಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಷ್ಟು ವಿಶಾಲವಾಗಿತ್ತೋ ಅದಕ್ಕಿಂತ ಹೆಚ್ಚು ಅದ್ಭುತವಾಗಿ ಇವಾಗೇ ಕಾಣಿಸ್ತಿದೆ ಅಂತ ಹೇಳ್ಬೋದು. ಒಂಥರ ಮೈಸೂರು ಅರಮನೆ, ದಸರಾ ಟೈಮಲ್ಲಿ ಮೈಸೂರು ಅರಮನೆ ನೋಡುವಾಗ ಹೆಂಗೆ ಅನ್ನಿಸ್ತದೋ ಹಾಗೇನೇ ಇರುತ್ತೆ ಪ್ರತಿದಿನ ಇಲ್ಲಿ. ಸೊ ನೋಡ್ತಾ ಇರ್ಬೋದು, ಕುತ್ಕೊಂಡಿರೋ ಪ್ಲೇಸ್ ಆಗಿರ್ಬೋದು, ಮಧ್ಯ ಏನು ಗಿಡ ಹಾಕಿದಾರಲ್ಲ ಅದು ಆ ಪ್ಲೇಸ್ ಆಗಿರ್ಬೋದು, ಪ್ರತಿ ಜಾಗಕ್ಕೂ ಲೈಟ್ ಹಾಕಿದ್ದಾರೆ. ಈ ಗೋಪುರಗಳಿಗೆ ಸುತ್ತ ಕೆಳಗಡೆಯಿಂದ ಇವನ್ನ ಕಾರಂಜಿಗೆ ನೀರು ಲೈಟ್ ಬಿಡೋದು, ಪ್ರತಿ ಕಡೆಗೂ ಲೈಟ್ ಬಿಟ್ಟಿದ್ದಾರೆ. ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅಂದರೆ ಅದನ್ನು ನಿಜವಾಗ್ಲೂ ನೋಡೋದಕ್ಕೆ ಹೋಗಲೇಬೇಕು ಒಂದ್ಸಲನಾದ್ರು ಇಲ್ಲಿದ್ಮೇಲೆ. ಇಲ್ಲ ಅಂತಂದರೆ ನಾವು ನಿಜವಾಗ್ಲೂ ಏನಾದರೂ ಒಂದು ಮಿಸ್ ಮಾಡಿಕೊಂಡೇ ಮಾಡ್ಕೊತೀವಿ.
ಎಷ್ಟು ಚೆನ್ನಾಗಿ ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ದಾರೆ. ಆಮೇಲೆ ಇಷ್ಟೆಲ್ಲ ಜನ ಇದ್ರೂ ಎಲ್ಲೂ ಒಂಥರ ರಶ್ ಇಲ್ಲ, ಸಮಾಧಾನವಾಗಿ ನಿಧಾನಕ್ಕೆ ಆರಾಮಾಗಿ ಎಲ್ಲ ಕಡೆಗೂ ಯಾವುದನ್ನು ಮಿಸ್ ಮಾಡಬಾರ್ದು ನಾವು, ಆ ಥರನೇ ಹೋಗ್ಬೇಕು ಎಲ್ಲ ನೋಡಿಕೊಂಡು. ಆ ಥರನೇ ಪಾತ್ಗಳನ್ನು ಕೂಡ ಮಾಡಿದರು. ಅದ್ರ ಪ್ರಕಾರ ಎಲ್ಲ ನೋಡ್ಕೊಂಡು ಹೋದ್ವಿ. ತುಂಬಾ ಚೆನ್ನಾಗಿತ್ತು. ನಮಗಂತೂ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು, ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಇಷ್ಟು ವಿಶಾಲವಾದ ದೇವಸ್ಥಾನ, ಅದು ಇಂಡಿಯನ್ ದೇವಸ್ಥಾನ ಈ ಬೇರೆ ದೇಶದಲ್ಲಿ ಕಟ್ಟೋದು ಅಂತಂದರೆ ಸುಮ್ಮನೆ ಮಾತಲ್ಲ. ಅದನ್ನು ಇವರೆಲ್ಲ ಒಂದು ಗ್ರೂಪ್ ಆರ್ಗನೈಸೇಷನ್ ಮಾಡಿದ್ದಾರೆ. ಅದನ್ನು ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ನನಗಂತೂ ಅಪ್ಪಾಜಿ ಅಮ್ಮನ ಕರ್ಕೊಂಬಂದಿದ್ದು ಇನ್ನೂ ಖುಷಿ ಆಯಿತು. ಅವರೂ ಖುಷಿ ಪಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಅದೇ ಅವರು ಇಲ್ಲಿ ಈ ಥರ ಕಟ್ತಾರ ನಮ್ಮ ಇಂಡಿಯನ್ ದೇವಸ್ಥಾನಗಳನ್ನು ಅಂಥೇಳಿ ಅವರೂ ಕೂಡ ಅಷ್ಟೇ ಆಶ್ಚರ್ಯವಾಗಿ ನೋಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಒಂದು ದಿನಾನ ಆರಾಮಾಗಿ ಒಂದು ನೆಮ್ಮದಿ ಪೀಸ್ಫುಲ್ಲಾಗಿ ಕಳೆದ್ವಿ ಅಂತಂದರೆ ತಪ್ಪಾಗೋದಿಲ್ಲ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.